ಕಜ್ಜಾಯದ ಹಿಟ್ಟು ಮಾಡಲು ನಾನು ಎರಡು ಕೆ ಜಿ ಅಕ್ಕಿ, ಕೆಂಪಕ್ಕಿಯನ್ನು ರಾತ್ರಿಯೇ ನೆನೆಸಿಟ್ಟಿದ್ದೇನೆ. ಆ ಅಕ್ಕಿ ಬೈರ್ನಲ್ ಅಕ್ಕಿ ಆಗ್ಬೋದು ಅಥವಾ ದೇವಮಲ್ಲಿಗೆ ಅಕ್ಕಿ ಆಗ್ಬೋದು, ಯಾವುದಾದ್ರೂ ಕೆಂಪಕ್ಕಿ ಆಗಿರಬೇಕು. ಕೆಂಪಕ್ಕಿ ಎರಡು ಕೆ ಜಿ ನೆ ರಾತ್ರಿಯೇ ನೆನೆಸಿಟ್ಟಿದ್ದೀನಿ. ರಾತ್ರಿ ಚೆನ್ನಾಗಿ ಅಕ್ಕಿ ನೆಂದಿದೆ. ಅದನ್ನು ಒಂದು ಜರಡೆ ಬಟ್ಲಿಗೆ ಬಟ್ಟೆ ಹಾಕಿ, ಅಂದರೆ ತೂತು ಬಟ್ಲು ಅಂತಾರಲ್ಲ, ಅದಕ್ಕೆ ಒಂದು ಬಟ್ಟೆ ಹಾಕಿ ಅಕ್ಕಿಯನ್ನು ಶೋಧಿಸ್ಕೊಂಡಿದ್ದೀನಿ. ಶೋಧಿಸಿರೋ ಅಕ್ಕಿನ ಒಂದು ಪಂಚೆ ಮೇಲೆ ಹಾರಾಕಿದ್ದೀನಿ. ಇದು ಒಂದು ಹತ್ತು ನಿಮಿಷ ನೀರಿನ ಅಂಶ ಎಲ್ಲ ಒಣಗಿದ್ದಾದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಈ ಅಕ್ಕಿನಲ್ಲಿ ನೀರಿನ ಅಂಶ ಕಡಿಮೆ ಆಗಿದೆ, ಸ್ವಲ್ಪ ಮಟ್ಟಿಗೆ ತೇವದಂಶ ಕಡಿಮೆ ಆಗಿದೆ. ಇದು ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ರೆಡಿಯಾಗಿದೆ. ಜರಡೆದು ಮೊದಲನೇ ಪ್ಲೇಟ್ ಹಾಕ್ಕೊಂಡು ಜರಡೆ ಹಿಡಿಬಾರ್ದು, ಎರಡನೇ ಪ್ಲೇಟ್ ಹಾಕ್ಕೋಬೇಕು. ಸಣ್ಣ ಸಣ್ಣ ಹೊಲಗಳಿರುತ್ತೆ. ಮೊದಲನೇದಾದರೆ ತುಂಬ ನುಣ್ಣಗೆ ಬರುತ್ತೆ. ಇದು ಎರಡನೇ ಪ್ಲೇಟ್ ಹಾಕ್ಕೊಂಡು ಹಿಟ್ಟನ್ನು ಜರಡೆ ಹಿಡ್ಕೋಬೇಕು. ಈಗ ಜರಡೆ ಹಿಡ್ದಿದ್ದಾಗಿದೆ. ಇದನ್ನು ಕಡೆಯಲ್ಲಿ ಇಷ್ಟು ಉಳ್ಕೊಂಡಿದೆ. ಇದನ್ನು ಇರುವೆಗೂಡಿಗೆ ಹಾಕ್ಬೋದು. ಎರಡು ಕೆ ಜಿ ಅಕ್ಕಿಗೆ ಎರಡು ಕೆ ಜಿ ಬೆಲ್ಲ ಬೇಕು. ಇದನ್ನು ಕುಟ್ಕೊಳ್ಬೇಕು. ಎರಡು ಕೆ ಜಿ ಬೆಲ್ಲ ಕುಟ್ಕೊಂಡಿದ್ದಾಗಿದೆ. ಇದನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ನಾನು ಒಂದು ಹಳೆ ಕುಕ್ಕರನ್ನು ಇಟ್ಕೊಂಡಿದ್ದೀನಿ ಕಜ್ಜಾಯದ ಹಿಟ್ಟು ಮಾಡೋಕ್ಕೆ, ಅದರಲ್ಲಿ ಹಾಕಿದ್ದೀನಿ. ಒಂದು ಕೆ ಜಿಗೆ ಒಂದು ಪಾವು ಹಾಕಬೇಕು. ನನಗೆ ಎರಡು ಕೆ ಜಿ ಇಟ್ಟಿರೋದ್ರಿಂದ ಎರಡು ಪಾವು ನೀರು ಹಾಕ್ತೇನೆ, ಅಂದರೆ ಅರ್ಧ ಲೀಟ್ರು. ಇದು ಕಾಲು ಲೀಟ್ರು. ಇನ್ನೊಂದು ಗ್ಲಾಸ್ ಹಾಕಿದ್ದೀನಿ, ಅರ್ಧ ಲೀಟ್ರು ನೀರು ಹಾಕಿದ್ದೀನಿ. ಸ್ಟವ್ ಹಚ್ಚಿದ್ದೀನಿ. ಒಂದೆಳೆ ಪಾಕ ಬರೋವರೆಗೂ ಕಾಯಿಸ್ಬೇಕು ಇದನ್ನು. ಕಜ್ಜಾಯದ ಹಿಟ್ಟು ಪಾಕ ಬಂದಿದೆ ನೋಡಿ, ಒಂದೆಳೆ ಬರುತ್ತೆ, ಹಿಂಗೆ ಅಂಟ್ಕೊಳ್ಳುತ್ತೆ. ಈ ಥರ ಅಂಟ್ಕೊಂಡು ಒಂದೆಳೆ ಬಂದಾಗ ಹಿಟ್ಟು ಹಾಕಬೇಕು. ಹಿಟ್ಟು ಹಾಕ್ಕೊಂಡು ತಿರುಗಿಸ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಗುರುಣೆ ಬರದೇ ಇರೋ ಹಾಗೆ ತಿರುಗಿಸ್ತಾ ಇರಬೇಕು. ಹಿಟ್ಟು ಹಾಕೋದಕ್ಕೆ ಯಾರು ಸಹಾಯಕ್ಕಿಲ್ಲ ಅಂದರೆ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಮತ್ತೆ ನಾವು ಇಟ್ಕೋಬೋದು. ಯಾರಾದರೂ ಜೊತೆಗಿದ್ದರೆ ಹಾಕ್ಸ್ಕೊಂಡು ಇದು ಹಿಟ್ಟು ಹಾಕ್ಸ್ಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ಕಜ್ಜಾಯದ ಹಿಟ್ಟಾಗಿದೆ. ಇಪ್ಪತ್ತು ನಿಮಿಷ ಬೆಂದಿದೆ ಇದು. ನೋಡಿರಿ, ತಳ ಪಾತ್ರೆ ಅಂಟ್ತಾ ಇಲ್ಲ, ಕುಕ್ಕರ್ಗೆ ಅಂಟ್ಕೊಳ್ತಾ ಇಲ್ಲ, ಚೆನ್ನಾಗಾಗಿದೆ. ಒಂದೊಂದು ಸಾರಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ಇದು ಚೆನ್ನಾಗಾಗಿದೆ. ಇದು ಕೈಗೆ ಹತ್ಕೊಂಡು ನೋಡಿದ್ರೆ ಅಂಟ್ತಾ ಇಲ್ಲ, ತುಂಬ ಚೆನ್ನಾಗಾಗಿದೆ.
ಕಜ್ಜಾಯದ ಹಿಟ್ಟು ರೆಡಿಯಾಗಿದೆ. ಡಬ್ಬಕ್ಕೆ ತುಪ್ಪ ಸವರಿ ಕಜ್ಜಾಯದ ಹಿಟ್ಟು ಹಾಕಿದ್ದೀನಿ. ಎರಡು ಕೆ ಜಿ ಅಕ್ಕಿ, ಎರಡು ಕೆ ಜಿ ಬೆಲ್ಲಗೆ ನಾಲ್ಕು ಕೆ ಜಿ ಮುನ್ನೂರ ತೊಂಬತ್ತು ಗ್ರಾಮ್ ಕಜ್ಜಾಯದ ಹಿಟ್ಟು ಆಗಿದೆ. ಈಗ ರೆಡಿ ಆಗಿದೆ ಕಜ್ಜಾಯದ ಹಿಟ್ಟು.